ತನ್ನ ಕಿಡ್ನಿಯನ್ನು ದಾನ ಮಾಡಿ ಪತಿಯ ಪ್ರಾಣ ಉಳಿಸಿದಳು ಆ ಪತ್ನಿ. ಆದರೆ ಪ್ರಜ್ಞೆ ಬಂದ ತಕ್ಷಣ ಪತಿ ಅವಳಿಗೆ ವಿಚ್ಛೇದನ ನೀಡಿದ. ಅದಕ್ಕೆ ಕಾರಣವೇನು? ಸತ್ಯ ತಿಳಿದಾಗ ಆ ಪತ್ನಿಯ ಕಾಲು ಕೆಳಗಿನ ಭೂಮಿ ಕುಸಿದಂತಾಯಿತು. ಆಸ್ಪತ್ರೆಯ ರೂಮಿನಲ್ಲಿ ರಾಧಿಕಾ ಕಣ್ಣು ತೆರೆದಾಗ ಅವಳ ಹೊಟ್ಟೆಯ ಬಲಭಾಗದಲ್ಲಿ ತೀಕ್ಷ್ಣವಾದ ನೋವಿನ ಅನುಭವವಾಯಿತು. ಆದರೂ ಅವಳ ಮನಸ್ಸಿನಲ್ಲಿ ಕೇವಲ ಒಂದೇ ಒಂದು ಹೆಸರು ಪ್ರತಿಧ್ವನಿಸುತ್ತಿತ್ತು, ಪ್ರದೀಪ್. ಪ್ರದೀಪ್, ಪ್ರದೀಪ್ ಚೆನ್ನಾಗಿದ್ದಾರಾ ಎಂದು ಬಹಳ ಅಶಕ್ತ ದನಿಯಲ್ಲಿ ಕೇಳಿದಳು ರಾಧಿಕಾ. ಪಕ್ಕದಲ್ಲೇ ನಿಂತಿದ್ದ ನರ್ಸ್, ನೀವು ಗಾಬರಿ ಆಗಬೇಡಿ, ಆಪರೇಷನ್ ಯಶಸ್ವಿಯಾಗಿದೆ, ನಿಮ್ಮ ಪತಿ ಈಗ ಪೂರ್ಣ ಗುಣಮುಖರಾಗಿದ್ದಾರೆ ಎಂದು ಸಮಾಧಾನಪಡಿಸಿದರು. ಆದರೆ ಅವರಿಗೆ ಇನ್ನೂ ಪ್ರಜ್ಞೆ ಬಂದಿಲ್ಲ ಎಂದು ನರ್ಸ್ ಹೇಳಿದ ಮಾತುಗಳು ಕೇಳಿದಾಗ ರಾಧಿಕಾಗೆ ಪ್ರಪಂಚದ ಅತ್ಯಂತ ದೊಡ್ಡ ಶುಭ ಸುದ್ದಿಯಂತೆ ಕೇಳಿಸಿತು. ನಾನು ನಾನು ಅವರನ್ನು ನೋಡಬೇಕು ಎಂದು ಹಠ ಹಿಡಿದಳು ರಾಧಿಕಾ. ಅಷ್ಟರಲ್ಲಿ ಡಾಕ್ಟರ್ ರೂಮಿನ ಒಳಗೆ ಬಂದು ಬಹಳ ಪ್ರೀತಿಯಿಂದ ಹೇಳಿದರು, ರಾಧಿಕಾ, ನೀವು ನಿಮ್ಮ ಪತಿಗೆ ಕಿಡ್ನಿ ದಾನ ಮಾಡಿದ್ದೀರಿ. ನಿಮ್ಮ ದೇಹ ಕೂಡ ದೊಡ್ಡ ಆಪರೇಷನ್ನಿಂದ ಚೇತರಿಸಿಕೊಳ್ಳಬೇಕು. ನಿಮ್ಮಿಬ್ಬರಿಗೂ ಈಗ ಪೂರ್ಣ ವಿಶ್ರಾಂತಿಯ ಅವಶ್ಯಕತೆ ಇದೆ. ನೀವಿಬ್ಬರು ಸದ್ಯಕ್ಕೆ ಬೇರೆ ಬೇರೆ ರಿಕವರಿ ರೂಮುಗಳಲ್ಲಿ ನಿಗಾದಲ್ಲಿ ಇರುತ್ತೀರಿ. ರಾಧಿಕಾಳ ಮನಸ್ಸಿನಲ್ಲಿ ಏನೋ ಒಂದು ಬಗೆಯ ಅಶಾಂತಿ ಇತ್ತು. ಆದರೆ ಡಾಕ್ಟರ್ ಹೇಳಿದ ಮಾತಿನಲ್ಲಿ ಸತ್ಯವಿತ್ತು. ಅವಳಿಗೆ ಪ್ರತಿ ಕ್ಷಣವೂ ಬಹಳ ಕಷ್ಟದಿಂದ ಕಳೆಯುತ್ತಿತ್ತು. ಆ ದಿನ ಯಾವಾಗ ಬರುತ್ತದೆ, ಯಾವಾಗ ಅವರನ್ನು ಕಣ್ಣಾರೆ ನೋಡುತ್ತೇನೆ ಎಂದು ಕಾತುರದಿಂದ ಕಾಯುತ್ತಿದ್ದಳು. ನೋಡಿದ್ರಾ, ನಾವು ಗೆದ್ದೆವು ಎಂದು ಪತಿಗೆ ಯಾವಾಗ ಹೇಳುತ್ತೇನೋ ಎಂದು ಅವಳು ಎದುರು ನೋಡುತ್ತಿದ್ದಳು. ಕೊನೆಗೂ ಆ ದಿನ ಬಂದೇ ಬಿಟ್ಟಿತು. ಡಾಕ್ಟರ್ ಅವಳನ್ನು ಪ್ರದೀಪ್ ರೂಮಿಗೆ ಹೋಗಲು ಅನುಮತಿ ನೀಡಿದರು. ಹೊಟ್ಟೆಯಲ್ಲಿ ಸ್ವಲ್ಪ ನೋವಿದ್ದರೂ ರಾಧಿಕಾಳ ಹೃದಯ ಮಾತ್ರ ಸಂತೋಷದಿಂದ ಬಡಿದುಕೊಳ್ಳುತ್ತಿತ್ತು. ಪ್ರದೀಪ್ ತನ್ನನ್ನು ನೋಡಿ ಏನೆನ್ನುತ್ತಾರೋ ಎಂದು ಯೋಚಿಸುತ್ತಿದ್ದಳು. ಬಹುಶಃ ಅವಳ ಕಣ್ಣುಗಳು ಕಣ್ಣೀರಿನಿಂದ ತುಂಬುತ್ತವೆಯೇನೋ. ಬಹುಶಃ ತನ್ನ ಕೈ ಹಿಡಿದುಕೊಂಡು ನೀನು ಇರುವಾಗ ನನಗೇನೂ ಆಗುವುದಿಲ್ಲ ಎನ್ನುತ್ತಾರೋ ಏನೋ. ಬಹಳ ಅಶಕ್ತ ಹೆಜ್ಜೆಗಳನ್ನು ಇಡುತ್ತಾ ನರ್ಸ್ ಸಹಾಯದೊಂದಿಗೆ ಅವಳು ಪ್ರದೀಪ್ ಮಲಗಿದ್ದ ಮಂಚದ ಹತ್ತಿರ ತಲುಪಿದಳು. ಅವರು ಮೇಲ್ಛಾವಣಿಯನ್ನು ದಿಟ್ಟಿಸುತ್ತಾ ಸುಮ್ಮನೆ ಮಲಗಿದ್ದರು. ಪ್ರದೀಪ್ ಎಂದು ರಾಧಿಕಾ ಕರೆದಳು. ಅವಳ ಧ್ವನಿಯು ಸಂತೋಷ ಮತ್ತು ನೋವು ಮಿಶ್ರಿತ ಅನುಭೂತಿಯಿಂದ ನಡುಗುತ್ತಿತ್ತು. ಅವಳು ಪ್ರದೀಪ್ ಕೈ ಹಿಡಿಯಲು ತನ್ನ ಕೈ ಚಾಚಿದಳು. ಆದರೆ ಆ ಕ್ಷಣ ಪ್ರದೀಪ್ ಮಾಡಿದ ಕೆಲಸವನ್ನು ರಾಧಿಕಾ ಕನಸಿನಲ್ಲೂ ಊಹಿಸಿರಲಿಲ್ಲ.
ಪ್ರದೀಪ್ ಅವಳ ಕಡೆಗೆ ನೋಡದೆಯೇ ತನ್ನ ಕೈಯನ್ನು ಹಿಂದೆ ಎಳೆದುಕೊಂಡರು. ಅವರ ಕಣ್ಣುಗಳಲ್ಲಿ ಒಂದು ವಿಸ್ತೃತವಾದ ಭಾವವಿತ್ತು. ಒಂದು ಕಠೋರವಾದ ಧ್ವನಿಯಲ್ಲಿ ಅವರು ಹೇಳಿದರು, ರಾಧಿಕಾ, ನನಗೆ ನಿನ್ನಿಂದ ವಿಚ್ಛೇದನ ಬೇಕು. ಇವು ಕೇವಲ ಮಾತುಗಳಾಗಿರಲಿಲ್ಲ. ಇವು ನೇರವಾಗಿ ರಾಧಿಕಾಳ ಹೃದಯಕ್ಕೆ ಚುಚ್ಚಿದ ವಿಷದ ಬಾಣಗಳಾಗಿದ್ದವು. ಅವಳಿಗೆ ತನ್ನ ಕಿವಿಗಳನ್ನೇ ನಂಬಲು ಸಾಧ್ಯವಾಗಲಿಲ್ಲ. ಅವಳ ದೇಹ ಮರಗಟ್ಟಿಹೋಯಿತು. ಅಲ್ಲಿದ್ದ ಕುಟುಂಬದ ಸದಸ್ಯರು ಕೂಡ ಶಾಕ್ನಲ್ಲಿ ನಿಂತುಬಿಟ್ಟರು. ರಾಧಿಕಾಗೆ ಭೂಮಿ ಕುಸಿದಂತೆ ಅನ್ನಿಸಿತು. ಅವಳು ಅಲ್ಲೇ ಪ್ರಜ್ಞೆ ತಪ್ಪಿ ಬಿದ್ದಳು. ತಕ್ಷಣ ಸಿಬ್ಬಂದಿಗಳ ಸಹಾಯದಿಂದ ನರ್ಸ್ ಅವಳನ್ನು ವೀಲ್ ಚೇರ್ನಲ್ಲಿ ಮತ್ತೆ ಅವಳ ರೂಮಿಗೆ ಕರೆದೊಯ್ದರು. ಆದರೆ ಅವಳ ಮನಸ್ಸು ಮಾತ್ರ ಈ ಆಘಾತವನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸುತ್ತಿತ್ತು. ನರ್ಸ್ ಅವಳನ್ನು ಮಂಚದ ಮೇಲೆ ಮಲಗಿಸಿದಾಗ ಅವಳು ಮೇಲ್ಛಾವಣಿಯನ್ನೇ ದಿಟ್ಟಿಸುತ್ತಾ ಬಿದ್ದಿದ್ದಳು. ಅವಳ ಮನಸ್ಸಿನಲ್ಲಿ ಒಂದೇ ಒಂದು ಪ್ರಶ್ನೆ ಪದೇ ಪದೇ ಪ್ರತಿಧ್ವನಿಸುತ್ತಿತ್ತು: ಯಾಕೆ? ಅಸಲಿ ಕಾರಣವೇನು? ನನ್ನಿಂದ ಏನು ತಪ್ಪಾಗಿದೆ? ರಾಧಿಕಾಳ ಕಣ್ಣ ಮುಂದೆ ಎಲ್ಲ ಮಸುಕಾಯಿತು. ಪ್ರಸ್ತುತದ ಈ ಕಠಿಣ ವಾಸ್ತವದಿಂದ ಜಾರಿ ಅವಳು ಗತಕಾಲದ ನೆನಪುಗಳ ಬೀದಿಗೆ ತಲುಪಿದಳು. ಅಲ್ಲಿ ಎಲ್ಲವೂ ಎಷ್ಟು ಸುಂದರವಾಗಿತ್ತಲ್ಲವೇ? ಆರು ತಿಂಗಳ ಹಿಂದಿನವರೆಗೆ ಪ್ರದೀಪ್ ಮತ್ತು ರಾಧಿಕಾಳ ಪ್ರಪಂಚ ಒಂದು ಸುಂದರ ಕನಸಿನಂತಿತ್ತು. ಪ್ರದೀಪ್ ತನ್ನ ಬಟ್ಟೆಯ ಅಂಗಡಿಯನ್ನು ನೋಡಿಕೊಳ್ಳುತ್ತಿದ್ದ. ರಾಧಿಕಾ ಒಬ್ಬ ಸ್ಕೂಲ್ ಟೀಚರ್ ಆಗಿದ್ದಳು. ಇಬ್ಬರದು ಪ್ರೇಮ ವಿವಾಹ. ಅವರಿಬ್ಬರ ಮದುವೆಯಾಗಿ ಎರಡು ವರ್ಷವಾಗಿತ್ತು. ಮೊದಲಿಗೆ ಎರಡೂ ಕುಟುಂಬದವರು ಮದುವೆಗೆ ಒಪ್ಪಿರಲಿಲ್ಲ. ಆದರೆ ರಾಧಿಕಾಳ ಮಾತುಗಾರಿಕೆ ಮತ್ತು ಅವಳ ಮಂಚಿತನವನ್ನು ನೋಡಿ, ಅಂದರೆ ಒಳ್ಳೆಯತನವನ್ನು ನೋಡಿ ಪ್ರದೀಪ್ ಪೋಷಕರು ಮದುವೆಗೆ ಒಪ್ಪಿದರು. ನಂತರ ರಾಧಿಕಾಳ ತಾಯಿ ಕೂಡ ಒಪ್ಪಿದರು. ಎರಡೂ ಕುಟುಂಬದ ಆಶೀರ್ವಾದದೊಂದಿಗೆ ವಿಜೃಂಭಣೆಯಿಂದ ಮದುವೆಯಾಯಿತು. ಅವರ ಪ್ರೀತಿ ದಿನದಿಂದ ದಿನಕ್ಕೆ ಗಟ್ಟಿಯಾಗುತ್ತಿತ್ತು. ವೀಕೆಂಡ್ನಲ್ಲಿ ಲಾಂಗ್ ಡ್ರೈವ್ ಹೋಗುತ್ತಿದ್ದರು. ಭವಿಷ್ಯದ ಬಗ್ಗೆ ಬಂಗಾರದಂತಹ ಕನಸುಗಳನ್ನು ಕಾಣುತ್ತಿದ್ದರು. ಪ್ರದೀಪ್ ಯಾವಾಗಲೂ ರಾಧಿಕಾಗೆ ಹೇಳುತ್ತಿದ್ದ, ನೀನು ನನ್ನ ಲೈಫ್ ಲೈನ್, ನೀನಿಲ್ಲದ ಜೀವನವನ್ನು ನಾನು ಊಹಿಸಿಕೊಳ್ಳಲೂ ಸಾಧ್ಯವಿಲ್ಲ. ಆದರೆ ನಂತರ ಅವರ ಸಂತೋಷದ ಆಕಾಶದಲ್ಲಿ ಕಪ್ಪು ಮೋಡಗಳು ಆವರಿಸಿದವು. ಪ್ರದೀಪ್ ಆರೋಗ್ಯ ದಿನದಿಂದ ದಿನಕ್ಕೆ ಕುಸಿಯಲು ಶುರು ಮಾಡಿತು. ಅಂಗಡಿಯಿಂದ ಬಂದ ತಕ್ಷಣ ಸೋಫಾದ ಮೇಲೆ ಕುಸಿದು ಬೀಳುತ್ತಿದ್ದ. ಯಾವಾಗಲೂ ಜ್ವರ ಇರುತ್ತಿತ್ತು. ಜ್ವರದ ಮಾತ್ರೆ ತಗೊಂಡು ಮತ್ತೆ ಕೆಲಸಕ್ಕೆ ಹೋಗುತ್ತಿದ್ದ. ಇದೆಲ್ಲ ಕೇವಲ ಕೆಲಸದ ಒತ್ತಡದಿಂದ ಆಗುತ್ತಿದೆ ಎಂದು ತನ್ನನ್ನು ತಾನೇ ಸಮಾಧಾನ ಮಾಡಿಕೊಳ್ಳುತ್ತಿದ್ದ.
ಕಾಲುಗಳ ಬಾವು ಜಾಸ್ತಿ ಹೊತ್ತು ಕುಳಿತುಕೊಳ್ಳುವುದರಿಂದ ಬಂದಿರಬಹುದು ಎಂದುಕೊಂಡಿದ್ದ. ರಾಧಿಕಾಗೆ ತುಂಬಾ ಆತಂಕವಾಗುತ್ತಿತ್ತು. ಆದರೆ ಪ್ರದೀಪ್ ಯಾವಾಗಲೂ ಅವಳ ಆತಂಕವನ್ನು ನಗುನಗುತ್ತಲೇ ತಳ್ಳಿಹಾಕುತ್ತಿದ್ದ. ಆದರೆ ಒಂದು ದಿನ ಅಂಗಡಿಯಲ್ಲಿ ಪ್ರಜ್ಞೆ ತಪ್ಪಿ ಬಿದ್ದ ಪ್ರದೀಪ್ನನ್ನು ಅವನ ಸ್ನೇಹಿತರು ಹತ್ತಿರದ ಪ್ರತಿಷ್ಠಿತ ಆಸ್ಪತ್ರೆಗೆ ಸೇರಿಸಿದರು. ರಾಧಿಕಾ ಕೂಡ ತನ್ನ ಸ್ಕೂಟರ್ನಲ್ಲಿ ಓಡುತ್ತಾ ಅಲ್ಲಿಗೆ ಬಂದಳು. ಡಾಕ್ಟರ್ಗಳು ಬಹಳಷ್ಟು ಟೆಸ್ಟ್ಗಳನ್ನು ಮಾಡಿದರು. ವರದಿಗಾಗಿ ಎಲ್ಲರೂ ಎದುರು ನೋಡುತ್ತಿದ್ದರು. ಮಾರನೇ ದಿನ ಸೀನಿಯರ್ ಡಾಕ್ಟರ್ ವರ್ಮಾ ಇಬ್ಬರನ್ನು ತಮ್ಮ ಕ್ಯಾಬಿನ್ಗೆ ಕರೆದರು. ವರದಿಗಳನ್ನು ಬೆಳಕಿನ ಎದುರು ಹಿಡಿದು ದೀರ್ಘವಾದ ಉಸಿರನ್ನು ಬಿಡುತ್ತಾ ಹೇಳಿದರು, ಮಿಸ್ಟರ್ ಪ್ರದೀಪ್, ನನಗೆ ಬಹಳ ಬೇಸರವಾಗುತ್ತಿದೆ. ನಿಮ್ಮ ವರದಿಗಳ ಪ್ರಕಾರ ನಿಮ್ಮ ಒಂದು ಕಿಡ್ನಿ ಪೂರ್ತಿ ಕೆಲಸ ಮಾಡುವುದನ್ನು ನಿಲ್ಲಿಸಿದೆ. ಇನ್ನೊಂದು ಕಿಡ್ನಿ ಕೂಡ ಶೇಕಡ ಎಂಬತ್ತರಷ್ಟು ಹಾಳಾಗಿದೆ. ಈ ಮಾತುಗಳನ್ನು ಕೇಳಿಸಿಕೊಂಡ ಪ್ರದೀಪ್ಗೆ ಕರಗಿದ ಸೀಸದಂತೆ ಪ್ರದೀಪ್ ಕಿವಿಗಳಿಗೆ ಇಳಿಯಿತು. ಕಿಡ್ನಿ ಫೇಲ್ಯೂರ್? ಇದು ಹೇಗೆ ಸಾಧ್ಯ? ಅವನಿಗೆ ಕೇವಲ ಮೂವತ್ತೆರಡು ವರ್ಷ ಅಷ್ಟೇ ಅಲ್ವಾ? ರಾಧಿಕಾ ಅರೆಬರೆ ನಂಬಿಕೆಯಿಂದ ಡಾಕ್ಟರ್ ಕಡೆ ನೋಡಿದಳು. ಡಾಕ್ಟರ್ ಅವರೇ, ಏನಾದರೂ ತಪ್ಪಾಗಿರಬಹುದಲ್ಲವೇ? ಬಹುಶಃ ರಿಪೋರ್ಟ್ಗಳು ಅದಲು ಬದಲು ಆಗಿರಬಹುದು. ಡಾಕ್ಟರ್ ಧ್ವನಿ ಮೃದುವಾಗಿದ್ದರೂ ದೃಢವಾಗಿತ್ತು. ನಾವು ಎರಡು ಬಾರಿ ಪರೀಕ್ಷಿಸಿದ್ದೇವೆ ರಾಧಿಕಾ. ಈಗ ನಮ್ಮ ಮುಂದೆ ಕೇವಲ ಎರಡು ದಾರಿಗಳಿವೆ. ಒಂದು ಜೀವನ ಪರ್ಯಂತ ಡಯಾಲಿಸಿಸ್ ಅಥವಾ ಕಿಡ್ನಿ ಕಸಿ ಅಂದರೆ ಟ್ರಾನ್ಸ್ಪ್ಲಾಂಟೇಶನ್ ಮಾಡುವುದು. ಡಾಕ್ಟರ್ ಬಾಯಿಂದ ಈ ಮಾತುಗಳನ್ನು ಕೇಳಿ ತನ್ನ ಮೇಲೆ ಆಕಾಶವೇ ಬಿದ್ದಂತಾಯಿತು ಪ್ರದೀಪ್ಗೆ. ಅವನ ಗಂಟಲು ಒಣಗಿದಂತಾಯಿತು. ದೇಹ ಮರಗಟ್ಟಿತು. ಅವನ ಕನಸಿನ ಅರಮನೆ, ಅವನ ಮನೆ, ಕುಟುಂಬ, ಭವಿಷ್ಯ ಎಲ್ಲ ಒಂದೇ ಸಲಕ್ಕೆ ನೆಲಸಮವಾದಂತೆ ಅನ್ನಿಸಿತು. ರಾಧಿಕಾಳ ಕಣ್ಣಿನಿಂದ ಕಣ್ಣೀರು ಹರಿಯಿತು. ಆದರೆ ಅವಳು ತನ್ನನ್ನು ತಾನು ಸವಾರಿಸಿಕೊಂಡು ಹೇಳಿದಳು, ಏನಾದರೂ ಒಂದು ದಾರಿ ಇರುತ್ತದೆಯಲ್ಲವೇ ಡಾಕ್ಟರ್? ಡಾಕ್ಟರ್ ಹೇಳಿದರು, ಕಿಡ್ನಿ ಕಸಿ ಒಂದೇ ಮಾರ್ಗ, ಅಂದರೆ ಟ್ರಾನ್ಸ್ಪ್ಲಾಂಟೇಶನ್. ಮನೆಗೆ ಮರಳಿದ ಮೇಲೆ ಮನೆಯಲ್ಲಿ ಸ್ಮಶಾನ ಮೌನ ಆವರಿಸಿತು. ರಾಧಿಕಾ ಮನೆಯಲ್ಲಿ ವಿಷಯ ಕೇಳಿದಾಗ ಅತ್ತೆ ಜೋರಾಗಿ ಅಳಲು ಶುರು ಮಾಡಿದರು. ಮಾವನಿಗೆ ಏನು ಮಾಡಬೇಕೆಂದು ತಿಳಿಯದ ಸ್ಥಿತಿ. ಎಲ್ಲಿ ನಗು ಕೇಳಿಬರುತ್ತಿತ್ತೋ ಈಗ ಅಲ್ಲಿ ನೋವಿನ ನಿಟ್ಟುಸಿರು ಮತ್ತು ಭಯ ನೆಲೆಸಿತ್ತು. ಪ್ರದೀಪ್ಗೆ ಡಯಾಲಿಸಿಸ್ ಶುರುವಾಯಿತು. ವಾರಕ್ಕೆ ಎರಡು ಬಾರಿ ನಾಲ್ಕು ಗಂಟೆಗಳ ಕಾಲ ಅವನ ದೇಹವನ್ನು ಒಂದು ಮಿಷಿನ್ಗೆ ಜೋಡಿಸುತ್ತಿದ್ದರು. ಅದು ಅವನ ದೇಹದಿಂದ ವಿಷಕಾರಿ ವಸ್ತುಗಳನ್ನು ಹೊರಹಾಕುತ್ತಿತ್ತು. ಈಗ ಪ್ರದೀಪ್ನ ನಗುಮುಖ ಮಾಸಿಹೋಯಿತು. ಕಣ್ಣುಗಳು ಒಣಗಿ ಹೋಗಿದ್ದವು. ಕುಟುಂಬದಲ್ಲಿ ದಾನಿಗಾಗಿ ಯುದ್ಧೋಪಾದಿಯಲ್ಲಿ ಹುಡುಕಾಟ ಶುರುವಾಯಿತು. ಭಾರತದಲ್ಲಿ ಅಂಗಾಂಗ ದಾನ ಪ್ರಕ್ರಿಯೆ ತುಂಬಾ ಕಷ್ಟಕರ. ಡಾಕ್ಟರ್ ಪ್ರದೀಪ್ನ ರಕ್ತ ಸಂಬಂಧಿಗಳ ಬ್ಲಡ್ ಗ್ರೂಪ್ ಪರೀಕ್ಷಿಸಲು ಹೇಳಿದರು. ಆದರೆ ಪ್ರದೀಪ್ ಪೋಷಕರು ವಯಸ್ಸಿನ ಕಾರಣದಿಂದ ಮೊದಲೇ ಅನರ್ಹರಾದರು. ಅವನ ಅಕ್ಕನ ಬ್ಲಡ್ ಗ್ರೂಪ್ ಬೇರೆಯೇ ಇತ್ತು. ಬಹಳ ಕಷ್ಟದ ಮೇಲೆ ಒಬ್ಬ ದಾನಿ ಸಿಕ್ಕಿದರೂ ಅವನ ರಕ್ತದ ಗುಂಪು ಕೂಡ ಮ್ಯಾಚ್ ಆಗಲಿಲ್ಲ. ಆಶೆಗಳು ಒಂದೊಂದಾಗಿ ಕಮರಿ ಹೋಗುತ್ತಿದ್ದವು. ಸ್ನೇಹಿತರು ಮತ್ತು ದೂರದ ಸಂಬಂಧಿಕರನ್ನೂ ಕೇಳಿದರು. ಆದರೆ ಅಂಗಾಂಗ ದಾನವೆಂದರೆ ಸಾಮಾನ್ಯ ವಿಷಯವಲ್ಲ. ಜನರು ಸಾಂತ್ವನ ಹೇಳುತ್ತಿದ್ದರು. ಆದರೆ ತಮ್ಮ ಪ್ರಾಣದ ಒಂದು ಭಾಗ ನೀಡಲು ಯಾರೂ ಧೈರ್ಯ ಮಾಡಲಿಲ್ಲ. ಪ್ರದೀಪ್ ಹೆಸರನ್ನು ವೇಟಿಂಗ್ ಲಿಸ್ಟ್ನಲ್ಲಿ ಸೇರಿಸಲಾಯಿತು. ಈ ಲಿಸ್ಟ್ ಒಂದು ಅಂತ್ಯವಿಲ್ಲದ ಸುರಂಗದಂತಿತ್ತು. ಭಾರತದಲ್ಲಿ ಪ್ರತಿ ವರ್ಷ ಸಾವಿರ ಕಿಡ್ನಿಗಾಗಿ ಕಾಯುತ್ತಾ ಪ್ರಾಣ ಬಿಡುತ್ತಾರೆ. ಇದು ಪ್ರದೀಪ್ ಜೀವನದ ಕಹಿ ವಾಸ್ತವವಾಗಿತ್ತು. ರಾಧಿಕಾ ಪ್ರತಿದಿನ ಪ್ರದೀಪ್ ಕುಸಿಯುತ್ತಿರುವುದನ್ನು ನೋಡುತ್ತಿದ್ದಳು. ಕಳೆದ ವರ್ಷ ಬೆಟ್ಟಗಳ ಮೇಲೆ ಟ್ರೆಕ್ಕಿಂಗ್ ಪ್ಲಾನ್ ಮಾಡುತ್ತಿದ್ದ ಮನುಷ್ಯ ಇಂದು ಬಾತ್ರೂಮ್ಗೆ ಹೋಗಲು ಕೂಡ ಪರದಾಡುತ್ತಿದ್ದ. ಅವನ ಕಿರಿಕಿರಿ ಜಾಸ್ತಿಯಾಗುತ್ತಿತ್ತು. ಕೆಲವೊಮ್ಮೆ ಹೆಂಡತಿಯ ಮೇಲೆಯೇ ಕಿರುಚುತ್ತಿದ್ದ. ನನ್ನನ್ನು ನನ್ನ ಪಾಡಿಗೆ ಬಿಟ್ಟುಬಿಡು, ನಿನಗೆ ನಾನು ಎಷ್ಟು ದಿನ ಭಾರವಾಗಿರಲಿ? ರಾಧಿಕಾ ಮೌನವಾಗಿ ಅವನ ಕಣ್ಣೀರು ಒರೆಸಿ, ನೀನು ನನಗೆ ಭಾರವಲ್ಲ ಪ್ರದೀಪ್, ನೀನು ನನ್ನ ಜೀವನ ಎನ್ನುತ್ತಿದ್ದಳು. ಒಂದು ರಾತ್ರಿ ಪ್ರದೀಪ್ ನೋವಿನಿಂದ ನಿದ್ದೆ ಮಾಡಲಾಗದೆ ನರಳುತ್ತಿದ್ದ. ಅವನ ಪ್ರತಿಯೊಂದು ನರಳುವಿಕೆ ರಾಧಿಕಾಳ ಹೃದಯಕ್ಕೆ ಕತ್ತಿಯಂತೆ ಚುಚ್ಚಿದಂತಾಗುತ್ತಿತ್ತು. ರಾಧಿಕಾ ಅವನ ತಲೆಯನ್ನು ತನ್ನ ತೊಡೆಯ ಮೇಲೆ ಇರಿಸಿಕೊಂಡು ಮೌನವಾಗಿ ನೋಡುತ್ತಿದ್ದಳು. ಅದೇ ಕ್ಷಣದಲ್ಲಿ ರಾಧಿಕಾ ಒಂದು ಕಠಿಣ ನಿರ್ಧಾರ ತೆಗೆದುಕೊಂಡಳು. ಆ ನಿರ್ಧಾರ ಅವಳ ಜೀವನವನ್ನೇ ಶಾಶ್ವತವಾಗಿ ಬದಲಿಸಬಲ್ಲದಾಗಿತ್ತು. ಮರುದಿನ ಬೆಳಿಗ್ಗೆ ತಿಂಡಿ ತಿನ್ನುವಾಗ ರಾಧಿಕಾ ಬಹಳ ಶಾಂತವಾಗಿ ಆದರೆ ದೃಢವಾದ ದನಿಯಲ್ಲಿ ಹೇಳಿದಳು, ನಾನು ನನ್ನ ಒಂದು ಕಿಡ್ನಿಯನ್ನು ಪ್ರದೀಪ್ಗೆ ನೀಡುತ್ತೇನೆ. ನಾನು ನನ್ನ ಟೆಸ್ಟ್ಗಳನ್ನು ಮಾಡಿಸಿಕೊಂಡಿದ್ದೇನೆ. ನಮ್ಮ ಬ್ಲಡ್ ಗ್ರೂಪ್ ಮ್ಯಾಚ್ ಆಗಿದೆ. ರೂಮಿನಲ್ಲಿ ನಿಶ್ಶಬ್ದ ಆವರಿಸಿತು. ಅಲ್ಲಿಗೆ ಬಂದಿದ್ದ ರಾಧಿಕಾಳ ತಾಯಿಯ ಕೈಯಲ್ಲಿದ್ದ ಟೀ ಕಪ್ ಕೆಳಗೆ ಬಿತ್ತು. ಅವರು ನಡುಗುವ ದನಿಯಲ್ಲಿ ಹೇಳಿದರು, ರಾಧಿಕಾ, ಪ್ರೀತಿಸಿ ಮದುವೆಯಾಗಿದ್ದಕ್ಕೆ ಅನುಭವಿಸುತ್ತಿರುವುದು ಸಾಲದೆ ನಿನಗೆ ಹುಚ್ಚು ಹಿಡಿದಿದೆಯೇ? ನಿನ್ನ ಭವಿಷ್ಯದ ಬಗ್ಗೆ ಯೋಚಿಸು. ರಾಧಿಕಾ ತನ್ನ ತಾಯಿಯ ಕಣ್ಣುಗಳನ್ನೇ ದಿಟ್ಟಿಸಿ ನೋಡಿದಳು. ಅವಳ ಕಣ್ಣಲ್ಲಿ ಹಠವಿರಲಿಲ್ಲ, ಬದಲಿಗೆ ಅಚಲವಾದ ಪ್ರೀತಿಯಿತ್ತು. ಅಮ್ಮ, ನನ್ನ ಭವಿಷ್ಯವೇ ಪ್ರದೀಪ್. ಅವರೇ ಇಲ್ಲದ ಈ ದೇಹವನ್ನು ಇಟ್ಟುಕೊಂಡು ನಾನೇನು ಮಾಡಲಿ? ಪ್ರದೀಪ್ನನ್ನು ಬದುಕಿಸಿಕೊಳ್ಳಲು ಈ ದೇಹದ ಒಂದು ಭಾಗವನ್ನು ನಾನು ಕೊಡಲೇಬೇಕು ಎಂದಳು ರಾಧಿಕಾ. ಅತ್ತೆ ಸುಮಿತ್ರಾ ಕೂಡ ರಾಧಿಕಾಳಿಗೆ ಮತ್ತೊಮ್ಮೆ ಯೋಚಿಸು ಎಂದರು. ಆದರೆ ರಾಧಿಕಾ ಒಪ್ಪಲಿಲ್ಲ.
ಅಷ್ಟೊತ್ತಿನವರೆಗೆ ಮೌನವಾಗಿದ್ದ ಪ್ರದೀಪ್ ಅಶಕ್ತ ದನಿಯಲ್ಲಿ ಹೇಳಿದ, ಬೇಡ ರಾಧಿಕಾ, ಇದು ಆಗಬಾರದು. ನಿನ್ನನ್ನು ನಾನು ಈ ಅಪಾಯಕ್ಕೆ ತಳ್ಳಲಾರೆ. ಆದರೆ ರಾಧಿಕಾಳ ಸಂಕಲ್ಪ ಅಚಲವಾಗಿತ್ತು. ಆಸ್ಪತ್ರೆಯಲ್ಲಿ ರಾಧಿಕಾಗೆ ಬಹಳ ಪರೀಕ್ಷೆಗಳು ನಡೆದವು. ಫಲಿತಾಂಶಗಳನ್ನು ನೋಡಿ ಡಾಕ್ಟರ್ಗಳೇ ಆಶ್ಚರ್ಯಪಟ್ಟರು. ರಾಧಿಕಾ ಮತ್ತು ಪ್ರದೀಪ್ ನಡುವೆ ಇದ್ದ ಮ್ಯಾಚಿಂಗ್ ಸಾವಿರಾರು ಜನರಲ್ಲಿ ಒಬ್ಬರಿಗೆ ಮಾತ್ರ ಸಾಧ್ಯವಾಗುವಂತಹ ಅದ್ಭುತವಾಗಿತ್ತು. ಕುಟುಂಬದಲ್ಲಿ ಒಂದು ಕಡೆ ನೆಮ್ಮದಿ ಇದ್ದರೆ ಇನ್ನೊಂದು ಕಡೆ ಅರಿಯದ ಭಯವಿತ್ತು. ರಾಧಿಕಾಳ ಮುಖದಲ್ಲಿ ಶಾಂತಿ ಇತ್ತು, ಆದರೆ ಪ್ರದೀಪ್ ಕಣ್ಣಲ್ಲಿ ಭಯ ಮತ್ತು ಅಪರಾಧಿ ಭಾವವಿತ್ತು. ತನ್ನ ಹೆಂಡತಿಯ ಪ್ರಾಣವನ್ನು ಪಣಕ್ಕಿಟ್ಟು ನಾನು ಬದುಕಬೇಕಾ ಎಂದು ಅವನಿಗೆ ಅನ್ನಿಸುತ್ತಿತ್ತು. ಆಪರೇಷನ್ಗೆ ಒಂದು ರಾತ್ರಿ ಮುಂಚೆ ಪ್ರದೀಪ್ ರಾಧಿಕಾಳ ಕೈ ಹಿಡಿದು ಅತ್ತನು. ದಯವಿಟ್ಟು ರಾಧಿಕಾ, ಇನ್ನೂ ಸಮಯವಿದೆ, ಬೇಡ ಎಂದು ಹೇಳು. ಜೀವನ ಪರ್ಯಂತ ಈ ಭಾರವನ್ನು ಹೊತ್ತು ನಾನು ಬದುಕಲಾರೆ ಎಂದನು. ರಾಧಿಕಾ ಅವನ ಕಣ್ಣೀರು ಒರೆಸಿ ಹೇಳಿದಳು, ಪ್ರೇಮದಲ್ಲಿ ಉಪಕಾರವಿರುವುದಿಲ್ಲ ಪ್ರದೀಪ್, ಕೇವಲ ಪಾಲುದಾರಿಕೆ ಇರುತ್ತದೆ. ನಾನು ನಿನಗೆ ಕಿಡ್ನಿ ಮಾತ್ರವಲ್ಲ, ನನ್ನ ಅರ್ಧ ಪ್ರೀತಿ ಮತ್ತು ಧೈರ್ಯವನ್ನು ನೀಡುತ್ತಿದ್ದೇನೆ. ಮಾರನೇ ದಿನ ಆಪರೇಷನ್ ಥಿಯೇಟರ್ ಹೊರಗೆ ರೆಡ್ ಲೈಟ್ ಉರಿಯುತ್ತಿತ್ತು. ಕಾಲವೇ ನಿಂತು ಹೋದಂತೆ ಅನ್ನಿಸುತ್ತಿತ್ತು. ಆರು ಗಂಟೆಗಳ ಸುದೀರ್ಘ ಆಪರೇಷನ್ ನಂತರ ಸರ್ಜನ್ ಹೊರಗೆ ಬಂದು ಹೇಳಿದರು, ಆಪರೇಷನ್ ಯಶಸ್ವಿಯಾಗಿದೆ. ದಾನಿ ಮತ್ತು ಸ್ವೀಕರಿಸುವವರು ಇಬ್ಬರೂ ಅಪಾಯದಿಂದ ಪಾರಾಗಿದ್ದಾರೆ. ಕೆಲವು ದಿನಗಳ ನಂತರ ಇಬ್ಬರನ್ನು ಪ್ರೈವೇಟ್ ರೂಮಿಗೆ ವರ್ಗಾಯಿಸಲಾಯಿತು. ರಾಧಿಕಾಗೆ ನೋವಿದ್ದರೂ ಅವಳು ಯಾವಾಗಲೂ ನಗುನಗುತ್ತಲೇ ಇರುತ್ತಿದ್ದಳು. ಯಾವಾಗಲೂ ನರ್ಸ್ಗೆ ಕೇಳುತ್ತಿದ್ದಳು, ಪ್ರದೀಪ್ ಹೇಗಿದ್ದಾರೆ, ಯಾವಾಗ ನೋಡಬಹುದು ಎಂದು. ಪ್ರದೀಪ್ ಕೂಡ ಚೆನ್ನಾಗಿದ್ದರು. ಅವರ ದೇಹ ಕಿಡ್ನಿಯನ್ನು ಸ್ವೀಕರಿಸುತ್ತಿತ್ತು. ಮುಖದಲ್ಲಿ ಕಳೆ ಬರುತ್ತಿತ್ತು. ಸುಮಾರು ಎರಡು ವಾರಗಳ ನಂತರ ಪ್ರದೀಪ್ ಮಾತನಾಡಲು ಶಕ್ತರಾದ ದಿನ ಬಂದಿತು. ಎಲ್ಲರೂ ಸಂತೋಷದಿಂದ ಹಬ್ಬದ ವಾತಾವರಣದಲ್ಲಿದ್ದರು. ರಾಧಿಕಾ ಮೆಲ್ಲಗೆ ಹೆಜ್ಜೆ ಹಾಕುತ್ತಾ ಪ್ರದೀಪ್ ಕೈ ಹಿಡಿಯಲು ಹೋದಾಗ ಪ್ರದೀಪ್ ತನ್ನ ಕೈಯನ್ನು ಹಿಂದೆ ಎಳೆದುಕೊಂಡರು. ಅವರ ಕಣ್ಣಲ್ಲಿ ಪ್ರೀತಿಯ ಬದಲಿಗೆ ಒಂದು ಕಠೋರವಾದ ಚಿಕಾಕು ಇತ್ತು. ರಾಧಿಕಾ, ನನಗೆ ನಿನ್ನಿಂದ ವಿಚ್ಛೇದನ ಬೇಕು ಎಂದು ಪ್ರದೀಪ್ ಕೇಳಿದರು.
ರಾಧಿಕಾ ಅಲ್ಲೇ ಕುಸಿದು ಬಿದ್ದಳು. ಆಸ್ಪತ್ರೆಯಲ್ಲಿ ಕಿರುಚಾಟ ಶುರುವಾಯಿತು. ಅತ್ತೆ ಸುಮಿತ್ರ ಮಗನ ಮೇಲೆ ರೇಗಿದರು. ಸಿಗ್ಗುಗೆಟ್ಟವನೇ, ಪ್ರಾಣ ಕೊಟ್ಟವಳಿಗೆ ಹೀಗೆ ಮಾಡುತ್ತೀಯಾ ಎಂದು. ಮೊದಲ ಬಾರಿಗೆ ಪ್ರದೀಪ್ನ ತಂದೆ ಅವನ ಮೇಲೆ ಕೈ ಮಾಡಿದರು. ಕೃತಜ್ಞತೆ ಇಲ್ಲದವನೇ, ಮಾನವೀಯತೆ ಇದೆಯಾ ನಿನಗೆ ಎಂದು ಕಿರುಚಿದರು. ಆದರೆ ಪ್ರದೀಪ್ ಕಲ್ಲಿನಂತೆ ಕುಳಿತಿದ್ದ. ಇದು ನನ್ನ ಕೊನೆಯ ನಿರ್ಧಾರ ಎಂದು ಮೌನವಾಗಿ ಬಿಟ್ಟ. ಮನೆಗೆ ಬಂದ ಮೇಲೆ ಇಬ್ಬರೂ ಅಪರಿಚಿತರಂತೆ ಇರತೊಡಗಿದರು. ರಾಧಿಕಾ ಗಂಟೆಗಟ್ಟಲೆ ಅಳುತ್ತಿದ್ದಳು. ನನ್ನ ತಪ್ಪೇನು ಪ್ರದೀಪ್ ಎಂದು ಕೇಳಿದಾಗ ಅವನು ಹೇಳಿದ, ತಪ್ಪು ನೀನು ಉಪಕಾರ ಮಾಡಿದ್ದು. ಆ ಉಪಕಾರದ ಭಾರದ ಕೆಳಗೆ ನಾನಿರಲಾರೆ. ನಿನ್ನನ್ನು ನೋಡಿದಾಗಲೆಲ್ಲ ನಾನು ಅಶಕ್ತ ಎಂಬ ನೆನಪಾಗುತ್ತದೆ. ಈ ಮಾತುಗಳು ರಾಧಿಕಾಳ ಹೃದಯ ಸೀಳಿದಂತಾಯಿತು. ಎರಡು ತಿಂಗಳು ಕಳೆದವು. ರಾಧಿಕಾ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಸೋತು ಹೋಗಿದ್ದಳು. ವಿಚ್ಛೇದನ ನೀಡಲು ಒಪ್ಪಿ ತನ್ನ ಬಟ್ಟೆಗಳನ್ನು ಪ್ಯಾಕ್ ಮಾಡುತ್ತಿದ್ದಳು. ಆಗ ಅವಳಿಗೆ ಹಳೆಯ ಮೆಡಿಕಲ್ ಫೈಲ್ ಅಡಿಯಲ್ಲಿ ಒಂದು ಹೊಸ ಕವರ್ ಸಿಕ್ಕಿತು. ಇದು ಸಿಟಿಯ ಇನ್ನೊಂದು ಕ್ಯಾನ್ಸರ್ ಆಸ್ಪತ್ರೆಯ ರಿಪೋರ್ಟ್ ಆಗಿತ್ತು. ಕುತೂಹಲದಿಂದ ಅವಳು ಅದನ್ನು ತೆರೆದಳು. ರಾಧಿಕಾಳ ಹೃದಯ ಒಂದು ಕ್ಷಣ ನಿಂತಂತಾಯಿತು. ಅದರಲ್ಲಿ ಪ್ರದೀಪ್ನ ತಾಜಾ ರಿಪೋರ್ಟ್ಗಳಿದ್ದವು. ಮೆಡಿಕಲ್ ಭಾಷೆಯಲ್ಲಿದ್ದರೂ ಅವಳಿಗೆ ಸತ್ಯದ ಅರಿವಾಯಿತು. ಏನೋ ದೊಡ್ಡ ಗಂಡಾಂತರವಿದೆ ಎಂದು ಅವಳ ಮನಸ್ಸು ಹೇಳುತ್ತಿತ್ತು. ಅವಳು ನೇರವಾಗಿ ಆ ಕ್ಯಾನ್ಸರ್ ಆಸ್ಪತ್ರೆಗೆ ಹೋದಳು. ಡಾಕ್ಟರ್ ಅರವಿಂದ್ ಅವರನ್ನು ಭೇಟಿಯಾಗಿ ರಿಪೋರ್ಟ್ ತೋರಿಸಿದಳು. ಡಾಕ್ಟರ್ ಬಹಳ ಗಂಭೀರವಾಗಿ ಹೇಳಿದರು, ರಾಧಿಕಾ, ಪ್ರದೀಪ್ಗೆ ಕಿಡ್ನಿ ಕಾಯಿಲೆ ಇದ್ದಾಗ ಕೊಟ್ಟ ಕೆಲವು ಔಷಧಿಗಳ ಸೈಡ್ ಎಫೆಕ್ಟ್ನಿಂದಾಗಿ ಅವರಿಗೆ ಕ್ಯಾನ್ಸರ್ ಬಂದಿದೆ. ಅದು ಈಗ ಕೊನೆಯ ಹಂತದಲ್ಲಿದೆ. ಇದು ಬಹಳ ಅಪಾಯಕಾರಿ ಕ್ಯಾನ್ಸರ್. ಕೀಮೋಥೆರಪಿ ಕೂಡ ಕೆಲಸ ಮಾಡುವ ಸಾಧ್ಯತೆ ಕಡಿಮೆ ಇದೆ ಎಂದು ಡಾಕ್ಟರ್. ರಾಧಿಕಾ ನಡುಗುತ್ತಾ ಕೇಳಿದಳು, ಅವರಿಗೆ ಎಷ್ಟು ಸಮಯವಿದೆ? ಡಾಕ್ಟರ್ ಹೇಳಿದರು, ಕೇವಲ ಆರು ಅಥವಾ ಏಳು ತಿಂಗಳು. ರಾಧಿಕಾಗೆ ಈಗ ಪ್ರದೀಪ್ ಏಕೆ ವಿಚ್ಛೇದನ ಕೇಳಿದ ಎಂದು ಅಸಲಿ ಸತ್ಯ ತಿಳಿಯಿತು. ತಾನು ಸತ್ತ ಮೇಲೆ ರಾಧಿಕಾ ದುಃಖ ಪಡಬಾರದು. ತನ್ನನ್ನು ದ್ವೇಷಿಸಿ ಸುಲಭವಾಗಿ ಮರೆತು ಹೊಸ ಜೀವನ ಮಾಡಲಿ ಎಂಬ ಉದ್ದೇಶ ಪ್ರದೀಪ್ನದಾಗಿತ್ತು. ರಾಧಿಕಾ ಮನೆಗೆ ಹೋಗಿ ಆ ರಿಪೋರ್ಟ್ ಹಿಡಿದು ಪ್ರದೀಪ್ ಮುಂದೆ ನಿಂತಳು. ಪ್ರದೀಪ್ ಅದನ್ನು ನೋಡಿ ಮಗುವಿನಂತೆ ಜೋರಾಗಿ ಅಳಲು ಶುರು ಮಾಡಿದನು. ನಾನು ನಿನ್ನನ್ನು ವಿಧವೆಯಾಗಿ ನೋಡಲು ಬಯಸಲಿಲ್ಲ ರಾಧಿಕಾ, ಅದಕ್ಕೆ ನಿನ್ನಿಂದ ದೂರವಾಗಲು ಬಯಸಿದೆ ಎಂದನು.
ರಾಧಿಕಾ ವಿಚ್ಛೇದನದ ಪತ್ರಗಳನ್ನು ಹರಿದು ಹಾಕಿದಳು. ನಾನು ನಿನಗೆ ಕಿಡ್ನಿ ನೀಡಿದ್ದು ನೀನು ಜಾಸ್ತಿ ಕಾಲ ಬದುಕಲಿ ಎಂದು ಮಾತ್ರವಲ್ಲ, ನನ್ನ ಜೊತೆ ಬದುಕಲಿ ಎಂದು. ಅದು ಒಂದು ದಿನವಾದರೂ ಸರಿ, ನೂರು ವರ್ಷವಾದರೂ ಸರಿ ಎಂದಳು. ಅಂದಿನಿಂದ ಹೋರಾಟದ ಹಾದಿ ಬದಲಾಯಿತು. ನಿರಾಶೆಯ ಜಾಗದಲ್ಲಿ ಹೊಸ ಯುದ್ಧಕ್ಕೆ ಸಿದ್ಧತೆ ನಡೆಯಿತು. ವಿಶ್ವದ ಎಲ್ಲ ಪ್ರತಿಷ್ಠಿತ ವೈದ್ಯರನ್ನು ಸಂಪರ್ಕಿಸಿದರು. ಆದರೆ ಎಲ್ಲೆಡೆ ಅದೇ ನಿರಾಶೆಯ ಉತ್ತರ ಸಿಗುತ್ತಿತ್ತು. ಆದರೆ ರಾಧಿಕಾ ಬಿಡಲಿಲ್ಲ. ಇಂಟರ್ನೆಟ್ನಲ್ಲಿ ಗಂಟೆಗಟ್ಟಲೆ ರಿಸರ್ಚ್ ಮಾಡಿ ಜರ್ಮನಿಯ ಒಂದು ರಿಸರ್ಚ್ ಸೆಂಟರ್ ಬಗ್ಗೆ ತಿಳಿದುಕೊಂಡಳು. ಅಲ್ಲಿನ ಸೆಲ್ ಥೆರಪಿ ಎಂಬ ಹೊಸ ತಂತ್ರಜ್ಞಾನ ಪ್ರದೀಪ್ನಂತಹ ಆರುದೈ ಕಾಯಿಲೆಗೆ ಮದ್ದಾಗಿತ್ತು. ಜರ್ಮನಿಯ ಡಾಕ್ಟರ್ಗಳು ಈ ಕೇಸ್ ಸ್ವೀಕರಿಸಲು ಒಪ್ಪಿದರು. ಆದರೆ ಅದಕ್ಕೆ ಬೇಕಾಗಿದ್ದ ಹಣ ಬರೋಬ್ಬರಿ ಎರಡು ಕೋಟಿ ರೂಪಾಯಿಗಳು. ಎಲ್ಲರೂ ಒಂದು ಕ್ಷಣ ದಿಗುಲುಗೊಂಡರು. ಆದರೆ ರಾಧಿಕಾ ದೃಢವಾಗಿ ಹೇಳಿದಳು, ಮನೆಯನ್ನು ಅಡವಿಡೋಣ, ಪ್ರದೀಪ್ ಪ್ರಾಣಕ್ಕಿಂತ ಯಾವುದೂ ದೊಡ್ಡದಲ್ಲ. ಅವಳು ತನ್ನ ಮಾಂಗಲ್ಯ ಬಿಟ್ಟು ಉಳಿದೆಲ್ಲ ಆಭರಣಗಳನ್ನು ಮಾರಿದಳು. ಮನೆಯನ್ನು ಅಡವಿಟ್ಟರು. ಗೆಳೆಯರು, ಸಂಬಂಧಿಕರು ಎಲ್ಲರೂ ಕೈಲಾದ ಸಹಾಯ ಮಾಡಿದರು. ಕೊನೆಗೂ ಹಣ ಹೊಂದಾಣಿಕೆಯಾಯಿತು. ಅವರಿಬ್ಬರೂ ಜರ್ಮನಿಗೆ ಹೋದರು. ಅಲ್ಲಿನ ಚಿಕಿತ್ಸೆ ಬಹಳ ಸುದೀರ್ಘ ಮತ್ತು ಕಷ್ಟಕರವಾಗಿತ್ತು. ರಾಧಿಕಾ ನೆರಳಿನಂತೆ ಪ್ರದೀಪ್ ಜೊತೆಗಿದ್ದಳು. ಪ್ರತಿ ಕ್ಷಣವೂ ಭವಿಷ್ಯದ ಕನಸುಗಳನ್ನು ತೋರಿಸುತ್ತಾ ಅವನಲ್ಲಿ ಉತ್ಸಾಹ ತುಂಬುತ್ತಿದ್ದಳು. ಅಂತಿಮವಾಗಿ ಡಾಕ್ಟರ್ ಒಂದು ಪವಾಡ ನಡೆದಿದೆ ಎಂದು ಹೇಳಿದರು. ಪ್ರದೀಪ್ ಪೂರ್ತಿ ಗುಣಮುಖನಾಗಿದ್ದನು. ಭಾರತಕ್ಕೆ ಮರಳುವಾಗ ಇಬ್ಬರ ಕಣ್ಣಲ್ಲೂ ಆನಂದ ಬಾಷ್ಪವಿತ್ತು. ಪ್ರದೀಪ್ ಕ್ಷಮೆ ಕೇಳಿದಾಗ ರಾಧಿಕಾ ಹೇಳಿದಳು, ನಾವು ಜೊತೆಯಿದ್ದರೆ ಏನನ್ನಾದರೂ ಸಾಧಿಸಬಹುದು. ಈಗ ಪ್ರದೀಪ್ ಆರೋಗ್ಯವಾಗಿದ್ದಾನೆ. ಅಂಗಡಿಯನ್ನು ನೋಡಿಕೊಳ್ಳುತ್ತಿದ್ದಾನೆ. ರಾಧಿಕಾ ಸ್ಕೂಲ್ ಕೆಲಸದ ಜೊತೆಗೆ ಅವನಿಗೂ ಸಹಾಯ ಮಾಡುತ್ತಾಳೆ. ಈಗ ಅವರಿಗೆ ಒಂದು ಮುದ್ದಾದ ಮಗು ಕೂಡ ಇದೆ. ಅವರು ತಮ್ಮ ಅಡವಿಟ್ಟ ಮನೆಯನ್ನು ಬಿಡಿಸಿಕೊಂಡು ಸುಖವಾಗಿದ್ದಾರೆ. ಈ ಪ್ರೇಮ ಕಥೆ ನಿಮಗೆ ಹೇಗೆ ಅನ್ನಿಸಿತು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಲೈಕ್ ಮಾಡಿ ಮತ್ತು Pharmacist Mom ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.